ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ತೆಲಂಗಾಣ ಗಡಿ ಭಾಗವಾದ ತಾಂಡೂರು ಪಟ್ಟಣದ ವಿದ್ಯಾಸಾಗರ ಅವರ ಮನೆಯಲ್ಲಿ ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಪಡಿಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಶ್ರೀ ಅಯ್ಯಪ್ಪ ಸ್ವಾಮಿಯ ಅಭಿಷೇಕ ಹಾಗೂ ಭಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಂಡೂರು ದೇವಾಲಯದ ಅರ್ಚಕರಾದ ಕುಮಾರಸ್ವಾಮಿ, ವೇಣುಗೋದ್ ಆಶ್ರಮದ ಅಯ್ಯಪ್ಪ ಸ್ವಾಮಿ.
ಮಾಲಾಧಾರಿಗಳಾದ ಸಂಪತ್ತು ಸ್ವಾಮಿ, ಮಧುಸ್ವಾಮಿ, ಮ್ಯಾಕಲ್ ರಾಘವೇಂದ್ರ, ಕೋಟ್ರಿಕೆ ಶ್ರೀಕಾಂತ್ ಹಾಗೂ ಅನೇಕ ಕಾರ್ಯಕ್ರಮದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಭಾಗವಹಿಸಿದ್ದರು. ನಾಗರಾಜ್ ಪಾಟೀಲ್, C9 KANNADA, Chincholi.